ಕೊನೆಯದಾಗಿ ಭೇಟಿ ಮಾಡಿದ್ದು ಒಂದು 15-20 ದಿವಸದಿಂದ ಏನು ಅಂದ್ಕೋತೀನಿ, ಬರೀ 15 ಡೇಸ್ ಆಗಿರ್ಬೋದು ಅಂತ ಅನ್ಕೋತೀನಿ. ಅದಾದಮೇಲೆ ಎರಡು ಫೋನ್ ಕೂಡ ಮಾಡಿದ್ದೆ, ವಾರಕ್ಕೊಂದು ಫೋನ್ ಇರ್ತಾಯಿತ್ತು. ಅದು ವಿಚಿತ್ರವಾದ ಫೋನು. ಮಗಳು ಮದುವೆ ಮಾಡಬೇಕು ಅಂತೀನಿ, ಐಡಿಯಾ ಕೊಡಲೇ ಮಗ ಅಂದ. ಅಪರೂಪದ ಫೋನು. ನನಗೆ ರಂಗಮಂದಿರ ಮಾಡೋದು, ನಾಟಕ ಮಾಡೋದು, ಸ್ಕ್ರಿಪ್ಟ್ ಮಾಡೋದು, ಮರಾಠಿ ನಾಟಕಗಳನ್ನ ಕನ್ನಡಕ್ಕೆ ತರೋದು, ಇದ್ರ ಬಗ್ಗೆ ಚರ್ಚೆ ಕೊಡು, ಐಡಿಯಾ ಕೊಡು, ಫೋನ್ಗಳು ಬರ್ತಿತ್ತು. ಆದರೆ ಈ ಸಲ ಮಗಳು ಮದುವೆ ಮಾಡೋಕು ಅಂತ ಅಂದ್ಕೊಂಡಿದ್ದೀನಿ, ನೀನು ಅಚ್ಚುಕಟ್ಟಾಗಿ ಮಾಡಿದೆ, ನಾನು ಮಾಡಬೇಕು. 4 ದಶಕಗಳ ಸುದೀರ್ಘವಾದ ಪಯಣ ಇದು ನನ್ನ ಅವನ ಗೆಳೆತನ. ನಿನಾಸಂನಲ್ಲಿ ಸ್ಟೂಡೆಂಟ್ ಆಗಿ ಬಂದು ಸೇರ್ಕೊಂಡಿದ್ದ, ನಾನು ಅವನಿಗಿಂತ ಸೀನಿಯರು. ನಾನು ತಿರುಗಾಟದಲ್ಲಿದ್ದೆ. ತುಂಬ ಒಂದು ಹಳೇ ಮಾಸಲ ಬಟ್ಟೆ, ಬಹಳ ಹೃದಯ ವಿದ್ರಾವಕವಾದ ಒಂದು ಸ್ಥಿತಿ. ಜೇಬಲ್ಲಿ ಒಂದು 30 ಪೈಸಾ, 25 ಪೈಸದ ಒಂದು ಕಾಯಿನು, 5 ಪೈಸದ ಒಂದು ಕಾಯಿನ ಇಟ್ಕೊಂಡು ಬಂದಿದ್ದ. ಮಾತು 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 ಮತ್ತು ನಾನು ಏನೇ ಮಾಡಿದ್ರು ನಂದು ಸರಿ, ನನ್ನ ಸೈ, ನಾನು ಗೆದ್ದೇ ಗೆಲ್ತೀನಿ ಅನ್ನೋ ಅತಿಯಾದ ಆತ್ಮವಿಶ್ವಾಸ. ಆ ಅತಿಯಾದ ಆತ್ಮವಿಶ್ವಾಸನವನ್ನು ಎಲ್ಲಿವರೆಗೂ ಗೆಲ್ಲಿಸ್ಕೊಂಬಂತು ಅಂತ ಅದೆಲ್ಲರಿಗೂ ಸಾಧ್ಯ ಆಗೋದಿಲ್ಲ, ಕಷ್ಟ ಅದು. ಆದರೆ ಇವನಿಗೆ ಆ ಥರದೊಂದು ವಿಚಿತ್ರ ಧಾರ್ಷ್ಟ್ಯ ಇತ್ತು. ತಾನು ಹೇಳಿದ ಸರಿ, ತಾನು ಮಾಡಿದ ಸರಿ ಅಂತ. ಅದ್ರ ಜೊತೆಗೆ ಅಪಾರವಾದಂಥ ಶ್ರಮ ಇತ್ತು. ಅತಿಯಾದ ಪ್ರತಿಭಾಶಾಲಿ, ದೊಡ್ಡ ಪ್ರತಿಭಾಶಾಲಿ ಆತ. ಆ ವಿಚಾರದಲ್ಲಿ ಒಂದು ದೊಡ್ಡ ಶಕ್ತಿಯನ್ನು ತುಂಬಿಕೊಂಡಿದ್ದ. ಅಂದರೆ ಎಂಥದೇ ಸ್ಕ್ರಿಪ್ಟ್ ಕೈಗೆ ಸಿಕ್ಕಾಗಲೂ ಅದನ್ನು ಭಾಳ ಸೂಕ್ಷ್ಮವಾಗಿ ಅವಲೋಕಿಸಿ ಅದರ ಹಿನ್ನೆಲೆ ಮುನ್ನೆಲೆ ಎಲ್ಲ ಚರ್ಚೆ ಮಾಡ್ತಾ ಭಾಳ ಚಂದವಾಗಿ ಅದನ್ನು ಮಂಡಿಸೋಕ್ಕೆ ಆ ಥರದೊಂದು ಶಕ್ತಿ ಇತ್ತು ಅವನಿಗೆ. ಅದು ಮರಾಠಿ ಸ್ಕ್ರಿಪ್ಟ್ ವಿಶೇಷವಾಗಿ ಅಲ್ಲಿಂದ ತೊಗೊಂಬಂದು ಮರಾಠಿ ನಾಟಕಗಳನ್ನ ತೊಗೊಂಬಂದು ಅದನ್ನು ಕನ್ನಡ ಜನಕ್ಕೆ ಹೇಗೆ ಕೊಡಬೇಕು ಅಂತ. ಮತ್ತು ಕನ್ನಡ ರಂಗಭೂಮಿಗೆ ಆತ ಕೊಟ್ಟ ಒಂದು ದೊಡ್ಡ ಕೊಡುಗೆ ಅಂದರೆ ತುಂಬ ಗುಣಮಟ್ಟದ ನಾಟಕಗಳನ್ನು, ಕೌಟುಂಬಿಕ ಕಲಹಗಳನ್ನು ನಾಟಕವನ್ನಾಗಿ ಪರಿವರ್ತಿಸಿ ಮತ್ತು ಜನಪ್ರಿಯ ನಾಟಕಗಳ ಧಾಟಿಲಿ ಅದನ್ನು ಮಂಡಿಸಿ ಇಲ್ಲಿಯ ರಂಗಭೂಮಿಯ ಒಟ್ಟು ಆರ್ಥಿಕ ಪರಿಸ್ಥಿತಿಯನ್ನು ಮೇಲಕ್ಕೆ ತೊಗೊಂಡು ಹೋಗೋದು ಅಂತ, ಅದನ್ನು ಹೆಂಗೆ ಎತ್ತರಕ್ಕೆ ತೊಗೊಂಡು ಹೋಗ್ಬೋದು ಅಂತ ಅದರ ವಿಷಯದಲ್ಲಿ ಆತ ಒಂದು ದೊಡ್ಡ ಯಶಸ್ಸನ್ನು ಸಾಧಿಸ್ದ. ಅವನ ನಾಟಕಗಳು ದುಡಿತು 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 ದುಡಿತು. ಅವನ ಕಳ್ತನ ಸುಳ್ತನ ದಡತನ ಮಾಡಿ ದುಡ್ಡು ಮಾಡಿದ್ದಲ್ಲ, ಅದು ದುಡಿದು ಸಂಪಾದನೆ ಮಾಡಿದ್ದು. ನಾಟಕಗಳು ಚೆನ್ನಾಗಿ ಸಂಪಾದನೆ ಮಾಡ್ತಾಯಿದ್ದ. ಅವ್ನು ಯಾವುದೇ ನಾಟಕ ಮಾಡಿದ್ರು, ಸಹಿರಿ ಸಹರಿ ಮಾಡಲಿ ಅಥವಾ ಅವನು ಸೂಪರ್ ಸಂಸಾರ ಮಾಡಲಿ, ಆಲ್ the ಬೆಸ್ಟಿಂದ ಸೂಪರ್ ಸಂಸಾರದವರೆಗೂ, ಆಮೇಲೆ ಇತ್ತೀಚೆಗೆ ಬಹಳ ಹೊಸ ನಾಟಕ ವೀಣಾ ಸುಂದರ್ ಜೊತೆ ಸೇರ್ಕೊಂಡು ಮಾಡಿದ ನಾಟಕ ಕೂಡ ಸೂಪರ್ ಯಶಸ್ವಿ. ಮತ್ತು ನಾಡಿದ್ದ ನಾಟಕ ಇನ್ನೊಂದಿದೆ ಒಂದು, ಅದೊಳ್ಳೆ ಅದಕ್ಕೆ ಇನ್ನೊಂದು ನಾಟಕ ಫಿಕ್ಸ್ ಆಗಿತ್ತು. ಆ ನಾಟಕನ ಚೀಫ್ ಗೆಸ್ಟ್ ಆಗಿ ಪಾಪ ಅವರು ಪ್ರವೀಣ್ ಗೋಡ್ಕಿಂಡಿ ಕರೆದಿದ್ರು. ಕೊಳಲಿನ ಮತ್ತೆ ಮತ್ತೆ ಇವನ ಕಾಮಿಡಿನ ಇಟ್ಕೊಂಡು ಮಾಡಿರೋ ನಾಟಕ. ಇಷ್ಟೊಂದು ಕೆಲಸ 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 ಮೈಬರ್ತಿ ಕೆಲಸವನ್ನು ಜಾಸ್ತಿ ಹೇರ್ಕೊಂಡಲ್ಲ, ಮತ್ತು ಇದರಲ್ಲಿ ತನ್ನ ತನ್ನ ನೆಲೆಯನ್ನು ಭದ್ರ ಮಾಡಿಕೊಂಡ, ವೈಯಕ್ತಿಕ ನೆಲೆಯಲ್ಲಿ ಆರ್ಥಿಕ ಸ್ಥಿತಿಯನ್ನು, ಆ ರಂಗಭೂಮಿಲಿ ಇಷ್ಟು ದುಡ್ಡು ಮಾಡ್ಬೋದು ಅನ್ನೋದು ಕೂಡ ತೋರಿಸ್ಕೊಟ್ಟ. ಆದರೆ ಈ ಎಲ್ಲ ಒದ್ದಾಟದಲ್ಲಿ ಅಲ್ಲಿ ಕೆಲಸ ಮಾಡ್ತಾ, ಬರೀತಾ, ಸಿನಿಮಾಗೆ ಬರೀತಾ, TV ಸೀರಿಯಲ್ಗೆ ಬರೀತಾ, ಇನ್ನೊಂದು ನಾಟಕ ಮಾಡ್ತಾ, ಊರಿಂದ ಊರಿಗೆ ಸುತ್ತಾಡ್ತಾ, ಊರಲ್ಲಿ ಒಂದು ಆದಿರಂಗ ಮಾಡ್ತೀನಿ ಅಂತ ಅಲ್ಲಿ ಹೋಗಿ ಕಟ್ಟಿ ತುಂಬ ಕೆಲಸ ಮಾಡಿಬಿಟ್ನಲ್ಲ, ಬಹುಶಃ ತುಂಬ ಕೆಲಸ ಮಾಡಿದ್ನಲ್ಲ, ಅದು ದೈಹಿಕವಾಗಿ ಸುಸ್ತಾಗಿದ್ದ. ಅದನ್ನು ಅವನು ಗಮನಿಸ್ಕೊಂಡಿಲ್ಲ. ಒಂದೆರಡು ಆಪ್ರೇಷನ್ ಆದಮೇಲೆ ಏನಾಗುತ್ತೆ ಏನಾಗುತ್ತೆ ಎಲ್ಲ ಸರಿ ಹೋಗುತ್ತೆ. ಆರೋಗ್ಯ ಬರೀ ದುಡ್ಡಿನಿಂದ ಮಾತ್ರ ನಿಂತ್ಕೊಳ್ಳೋದಲ್ಲ, ಮತ್ತು ನಮ್ಮ ಮನಸ್ಥಿತಿ ದುಡ್ಡಿನಿಂದ ಮಾತ್ರ ನಿಂತ್ಕೊಳ್ಳೋದಲ್ಲ, ಅದು ಬೇರೆ ಇನ್ನೊಂದು ಏನೋ ಇದೆ, ಅದಕ್ಕೆ ಬೇರೆ ಇನ್ನೊಂದು ಅಧ್ಯಾತ್ಮ ಬೇಕಾಗುತ್ತೆ. ಅದನ್ನು ಬಲವಂತವಾಗಿ ನಾವೇ ತಂದುಕೊಳ್ಳುವಂಥ ವಾನಪ್ರಸ್ಥಾಶ್ರಮದ ಕೆಲವು ಗಳಿಗೆಗಳು ಬರ್ತವೆ ಮನುಷ್ಯನಿಗೆ, ಅದನ್ನು ರೂಢಿಸ್ಕೋಬೇಕಾಗಿತ್ತೇನೋ ಅಂತ ಅನಿಸುತ್ತೆ. ಅವನ ಆರೋಗ್ಯದ ಕಡೆ ಗಮನ ಕೊಡದೇ ಇದ್ದಿದ್ದು ನನಗೆ ನೋವಿದೆ. ಯಾಕೆಂದರೆ ಇಷ್ಟು ಬೇಗ ಹೋಗಬೇಕಾಗಿಲ್ಲ, ಇನ್ನೂ ತುಂಬ ಕೆಲಸಗಳಿತ್ತು ಮಾತಾಡಿದ್ದಿದ್ದು. ಅವನು ಪಾಪ ಅವನ ಸಂಸ್ಥೆ ಏನೋ ಡಿಸ್ಪೋಸ್ ಮಾಡೋಕೆ ಅಂತಿದ್ದ, ಆಗ್ತಾ ಇರಲ್ಲ. ಆದಿರಂಗ ಅನ್ನೋದನ್ನ ಕಷ್ಟಪಟ್ಬಿಟ್ಟು ಕಟ್ಬಿಟ್ಟಿದ್ದ, ಏನೂ ಆಗ್ತಾ ಇರಲ್ಲ, ಒದ್ದಾಟ ಇತ್ತು. ಅದನ್ನ ಏನಾದ್ರು ಮಾಡಿ ನನಗೆ ಉಳಿಸ್ಕೊಳಕ್ಕಾಗ್ತಾ ಇಲ್ಲ, ಆಗಲ್ಲ ಅದು, ನಾನು ಈಗ ನಿಭಾಯಿಸಲ್ಲ ಅಂತ ಒತ್ತಡ ಇತ್ತು. ಮಗಳ ಮದುವೆ ಒತ್ತಡ ಇತ್ತು, ಏನೇನೋ ಏನೇನೋ ಪ್ಲ್ಯಾನ್ಗಳಿತ್ತು ಪಾಪ. ಆದರೆ ಕನ್ನಡ ರಂಗಭೂಮಿಯಲ್ಲಿ ನನಗೆ ಅವನಿಗೆ ಯಾವಾಗಲೂ ಸೈದ್ಧಾಂತಿಕ ಭಿನ್ನಾಭಿಪ್ರಾಯ ಇರ್ತಾಯಿತ್ತು. ಅವನು ಒಂದು ಪಂಥಕ್ಕೆ ಅಂಟ್ಕೊಂಡವನು, ನಾನು ಮನುಷ್ಯ ಪಂಥಕ್ಕೆ ಮಾತ್ರ ಫಿಕ್ಸ್ ಆದವನು. ನನಗೆ ನನ್ನ ಲೆಫ್ಟು ಅಲ್ಲ, ರೈಟು ಅಲ್ಲ, ನಾನು ಸ್ಟ್ರೈಟು ಅಷ್ಟೇ. ಅವನಿಲ್ಲ ಇಲ್ಲ, ನಾನು ಕ್ಯಾನ್ವಾಸ್ ನಾಟಕಗಳು ಮಾಡಲ್ಲಪ್ಪ, ನನಗೆ ಪ್ರೀತಿ ಇದೆ, ಭಾರತ ಅನ್ಕೊಂಡ್ರು ಪ್ರೀತಿ ಮಾಡ್ತೀನಿ, ಬಡವ್ರನ್ನ ಕಂಡ್ರು ಪ್ರೀತಿ ಮಾಡ್ತೀನಿ, ನನಗೆಲ್ಲರೂ ಬೇಕು, ನಾನು ಎಲ್ಲರ ಜೊತೆ ಇದ್ದರೆ ನಾನು ರಂಗಭೂಮಿ ಮಾಡೋಕ್ಕಾಗಲ್ಲ. ರಂಗಭೂಮಿ ನಮ್ಮ ತಾಪತ್ರೆಗಳನ್ನ, ನಮ್ಮ ಸಂಕಟಗಳನ್ನ, ನಮ್ಮ ನೋವುಗಳನ್ನ ಶಿಕ್ಷಣದ ಜೊತೆಗೆ ಹೇಳ್ಕೊಳ್ಳುವಂಥ ಮಾಧ್ಯಮ. ಆ ಒಂದು ಬೇರೆ ವಾದ ಇದ್ದಿರ್ಬೋದು, ನಂದು ಬೇರೆ ವಾದ ಇತ್ತು. ನಾನು ರಂಗಭೂಮಿ ಯಾಕೆ ಬಳಸ್ತೀನಿ ಅಂತ ನನಗೆ ಮಾತ್ರ ಗೊತ್ತಿತ್ತು. ನಾನು ಅದನ್ನು ನಾಲ್ಕು ಜನಕ್ಕೆ ಹೇಳೋ ಪ್ರಯತ್ನ ಮಾಡಿದೆ. ಬಟ್ ನನ್ನ ಕೆಲಸಗಳನ್ನು ಒಂದು ದಿವಸವೂ ಹೊಗಳದೆ ಮನಸ್ಸಿನಲ್ಲಿ ಸದಾ ಆರಾಧಿಸುತ್ತಿದ್ದ ಮನುಷ್ಯ. ಇಲ್ಲಾಂದ್ರೆ ನಾನು ಯಾಕೆ ನಟನ ಥರ ಇನ್ನೊಂದು ಮಾಡಬೇಕು ಅಂತ ಅವ್ನು ಹೊರಡಬೇಕಾಗಿತ್ತು, ಇನ್ನೊಂದು ಸಲ ಸಜೆಷನ್ ಕೇಳಬೇಕಾಗಿತ್ತು. ಖಾಲಿ ಫ್ಲ್ಯಾಟ್ ನೆಲ ತೋರಿಸ್ದ, ಅರ್ಧ ಕಟ್ಟಿದಾಗ ತೋರಿಸ್ದ, ಪೂರ್ತಿ ಮುಗಿದ ಮೇಲೆ ತೋರಿಸ್ದ. ಹಾಗಾಗಿ ನನ್ನೆಲ್ಲ ಸಲಹೆಗಳನ್ನ ಪದೇ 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 ಕೇಳ್ತಾ ಇದ್ದೆ ಎಲ್ಲದಕ್ಕೂ. ಈ ಮದುವೆಗೆ ಹೋದಕ್ಕೆ ಲಾಸ್ಟ್ ಸಲಹೆ ಇದನ್ನು ಕೇಳಿದ್ನಲ್ಲ ಅಂತ ನಂಗೆ ಆಗ್ಬಿಡ್ತು. ಆದರೆ ಸ್ಟೇಜ್ ಮೇಲೆ ಬಂದರೆ ಅದ್ಭುತವಾಗಿ ನಟಿಸ್ತಾ ಇದ್ದ. ಚೂರು ಚೂರು ಕಿವಿ ಸಮಸ್ಯೆ ಆಗಕ್ಕೆ ಶುರುವಾಗಿತ್ತು, ಗೊತ್ತಾಗ್ತಾ ಇರಲಿಲ್ಲ. ಕಣ್ಣು ಸಮಸ್ಯೆ ಗೊತ್ತಾಗ್ತಾ ಇರಲಿಲ್ಲ. ಎಲ್ಲವನ್ನೂ ನಿಭಾಯಿಸ್ತಾ ಇದ್ದ. 10 ಪಾತ್ರ ಮಾಡ್ತಾ ಹೈರೇ ಸೀಲಿ ಅವ್ನು ಮಾಡ್ತಾ ಇದ್ದ ಪಾತ್ರ ನೋಡ್ಬಿಟ್ಟು ಬೆರಗಾಗ್ಬಿಟ್ಟಿದ್ದೆ. ಅವನ ಪ್ರತಿಭೆ ಮಟ್ಟಿಗೆ, ಅವನ ಶ್ರಮದ ಮಟ್ಟಿಗೆ ನಾನು ಅವನ್ನ ತುಂಬ ಗೌರವಿಸ್ತೀನಿ. ಮತ್ತು ಎಲ್ಲರನ್ನೂ ಪ್ರೀತಿಯಿಂದ ಕಾಣೋ ಒಂದು ಗುಣ ಇತ್ತು. ಅವ್ನಿಗಾಗದವ್ರನ್ನೂ ಕೂಡ ಪ್ರೀತಿಯಿಂದ ತಂದ್ಕೊಳ್ಳೋ. ಜಗಳ ಆಗಿಲ್ಲ ಅಂತ ಅಲ್ಲ, ತುಂಬ ಜಗಳ ಮಾಡ್ತಿದ್ದಾನೆ ಅವನ ಜೊತೆ ಅನೇಕ ವಿಚಾರಗಳಿಗೆ. ಆದರೆ ಮತ್ತೆ ಸರಿ ಮಾಡ್ಕೊಳ್ಳುವಂಥ ದೊಡ್ಡ ಬುದ್ಧಿ ಅವನಿಗೂ ಇತ್ತು, ನನಗೂ ಆ ಥರದ್ದೊಂದು ಸ್ನೇಹತ್ವ ಮಿತ್ರತ್ವ ಸದಾ ಬೇಕಾಗಿರೋದ್ರಿಂದ ಹಾಗಿದ್ರು. ನಿಜವಾಗಿ ಯಶವಂತ ಸರ್ದೇಶಪಾಂಡೆಯ ಸಾವಿನಿಂದ ಕನ್ನಡ ರಂಗಭೂಮಿಯಲ್ಲಿ ಇನ್ನೊಂದು ಹೊರಳು ದಾರಿ ಒಂದು ಹೊಸದೊಂದು ದಾರಿ ಇತ್ತು. ಅಂದರೆ ಬೇರೆ ಬೇರೆ ಭಾಷೆಯ ನಾಟಕಗಳಲ್ಲಿ ತಂದರೆ ಅದನ್ನು ಎಷ್ಟು ಚೆನ್ನಾಗಿ ದುಡ್ಡಿಟ್ಟು ಅದರಲ್ಲಿ ಗೆಲ್ಲಬಹುದು ಅನ್ನೋದೊಂದು ದಾರಿ ಇತ್ತು. ಈಗ ಆ ರಿಸ್ಕನ್ನು ತೊಗೊಳಕ್ಕೆ ಯಾರೂ ರೆಡಿ ಇಲ್ಲ. ಇಲ್ಲಿ ಪ್ರಯೋಗಾತ್ಮಕ ನಾಟಕಗಳು ತುಂಬ ಚೆನ್ನಾಗಿ ಆಗ್ತವೆ. ಆದರೆ ಮರಾಠಿ ರಂಗಭೂಮಿಯ ನಾಟಕಗಳಲ್ಲೂ ಗುರು 1,000, 2,000, 5,000 ಟಿಕೆಟ್ ಇಟ್ಟರು ಜನ ಅಲ್ಲಿಗೆ ಬರ್ತಾರೆ. ಇಲ್ಲಿ ಇನ್ನೂ ಅದು ಕಷ್ಟ.
ಬಹಳ ಕಷ್ಟ. ನಿಮ್ಮ ಪ್ರಯೋಗಗಳಲ್ಲಿ ಗೆಲ್ತು, ಮಲೆಮಗಳು ಮದುಮಗಳು ಪ್ರಯೋಗ ಗೆಲ್ತದೆ, ಇನ್ನೊಂದು ಯಾವುದೋ ಪರ್ವ ಪ್ರಯೋಗದಲ್ಲಿ ಗೆಲ್ಲುತ್ತೆ. ನಾನು ನಟನದಲ್ಲಿ ಮಾಡಿರುವ ಎಲ್ಲ ಚಾಮಚಲವು ಎಲ್ಲ ನಾಟಕಗಳು ಪ್ರಯೋಗದಲ್ಲಿ ಗೆಲ್ಲುತ್ತವೆ. ಪ್ರಯೋಗ ಗೆಲ್ಲೋದು ಬೇರೆ, ಆ ಪ್ರಯೋಗ ಫಲ ಕೊಟ್ಟು ದುಡ್ಡು ಮಾಡೋದು ಕಷ್ಟ. ಇವನ ನಾಟಕಗಳು ದುಡ್ಡು ಮಾಡಿಲ್ದೇ ಇರೋದು ಇವನ್ ನಾಟಕನೇ ಇಲ್ಲಮ್ಮ, ಇವನ್ ಫ್ಲಾಪ್ ನಾಟಕನೇ ಇಲ್ಲ ಇವತ್ತಿನವರೆಗೂ ಲೈಫಲ್ಲಿ. ಇವನ್ ಜೀವನ ನಾಟಕದಿಂದ ಬೇಗ ನಿರ್ಗಮನ ತೊಗೊಂಡ ಅನ್ನೋದೊಂದು ಫ್ಲಾಪ್ ಬಿಟ್ಟರೆ ಯಾವುದು ಫ್ಲಾಪ್ ಇಲ್ಲ ಇವನಿಗೆ. ದೋಷವಾಗಿದ್ದ, ಎಲ್ಲ ದೊಡ್ಡ ದೊಡ್ಡ ಜನರ ಸಂಪರ್ಕ ಆಯಿತು, ಎಲ್ಲ ಪಕ್ಷದಲ್ಲೂ ಅವನಿಗೆ ಬೇಕಾದವರು ಇದ್ದರು, ಎಲ್ಲ ಸಿನಿಮಾ ಆ್ಯಕ್ಟರ್ಗಳಲ್ಲೂ ಅವನ ಪ್ರೀತಿ ಮಾಡೋ ಒಂದು ವರ್ಗ ಇತ್ತು. ಚಂದ ಬರೀತಿದ್ದ, ಚಂದಪ್ಪ ಅಂತ ಫೇಸ್ಬುಕ್ಕಲ್ಲಿ ಬರೆದಾಕುವ, ಭಾಳ ಚೆನ್ನಾಗಿತ್ತು ಅಲ್ಲ ಆ ಸಾಲುಗಳನ್ನೆಲ್ಲ. ನಮ್ಮನ್ನು ನಾವೇ ವಿಮರ್ಶೆ ಮಾಡ್ಕೊಳ್ಳೋದ್ರಲ್ಲಿ, ನಮ್ಮನ್ನು ನಾವೇ ಗೇಲಿ ಮಾಡ್ಕೊಳ್ಳೋದ್ರಲ್ಲಿ, ನಮ್ಮನ್ನು ನಾವು ತಮಾಷೆ ಮಾಡ್ಕೊಳ್ಳೋದ್ರಲ್ಲಿ, ನಮ್ಮನ್ನು ನಾವು ವಿಡಂಬನಾತ್ಮಕ ಜಗತ್ತನ್ನು ನೋಡೋದ್ರಲ್ಲಿ ಒಂದು ಸುಖ ಇದೆ. ಆ ಸುಖನ ಭಾಳ ಚೆನ್ನಾಗಿ ಅವನು ಅನುಭವಿಸ್ತಾ ಇದ್ದ, ಆ ಸುಖವಾಗಿದ್ದ ಎಲ್ಲ. ಅವನ ಜೊತೆ ಇಡೀ ರಾತ್ರಿ ಕೂತ್ಕೊಂಡ್ರು ಭಾಳ ಚಂದವಾಗಿ ಮಾತಾಡುವಂಥ ಅನೇಕ ಒಳ್ಳೆಯ ವಿಷಯಗಳಿತ್ತು. ಸೂಕ್ಷ್ಮವಾದಂಥ ಸಂವೇದನಾಶೀಲವಾದಂಥ ಅನೇಕ ಒಳ್ಳೊಳ್ಳೆ ಗುಣಗಳನ್ನು ಕೃತಿಲಾಗಲಿ ಮತ್ತು ಅದನ್ನು ಜಾರಿಗೆ ತರೋದ್ರಾಗಲಿ ಮತ್ತು ರಂಗಕೃತಿ ಕಟ್ಟೋದ್ರಾಗಲಿ ಅವನು ಸಿದ್ಧಹಸ್ತನಾಗಿದ್ದ. ಅದರ ಬಗ್ಗೆ ಎರಡನೇ ಮಾತೇ ಇಲ್ಲ ಅವನು. ಹಾಗಾಗಿ ಅವನ ಸಾವು ರಂಗಭೂಮಿಗೆ ಬೇರೆ ಬೇರೆ ಅರ್ಥದಲ್ಲಿ ಕಮರ್ಷಿಯಲಿ ಇನ್ನೆಷ್ಟು ಜಾಗೃತರಾಗ್ಬೋದಿತ್ತು ಅನ್ನೋದಕ್ಕೆ ಒಂದು ಸ್ವಲ್ಪ ಹೊಡೆತ ಕೊಡ್ತದೆ. ಮತ್ತು ಆ ದಾರಿ ಒಂದು ಸಪ್ರೇಟ್ ದಾರಿ ತುಳಿದಿದ್ನಲ್ಲ, ವೃತ್ತಿ ರಂಗಭೂಮಿ ದಾರಿನೂ ಅಲ್ಲ, ಆಧುನಿಕವಾಗಿ ನೀನಾಸಮ್ಮು, ರಂಗಾಯಣ, ನಟನ ಇವೆಲ್ಲ ಮಾಡ್ತಲ್ಲ ಆ ದಾರಿನೂ ಅಲ್ಲ, ಅಥವಾ ಯಾವುದೋ ಮಠದ ಹಿನ್ನೆಲೆಯಲ್ಲಿ ನಿಂತ್ಕೊಂಡು ಮಾಡುವಂಥ ಸಾಣೆಹಳ್ಳಿ ದಾರಿನೂ ಅಲ್ಲ. ಇದು ಯಾವ ದಾರಿನೂ ಅಲ್ಲದೆ ತನ್ನದೇ ಒಂದು ಸ್ವತಂತ್ರವಾದ ದಾರಿ ತುಳ್ಕೊಂಡು ಸ್ವತಂತ್ರವಾಗಿ ಚೆನ್ನಾಗಿ ದುಡ್ಡು ಮಾಡಿಕೊಂಡು ಆ ದಾರಿಯಲ್ಲಿ ಪತಿಸುವ, ಆ ದಾರಿಯಲ್ಲಿ ನಡೆಯುವ ಜನರು ಕಮ್ಮಿ ಇದ್ದಾರೆ. ಅದು ಲಾಸು ಅಂತ ನಾನು ಹೇಳ್ತಾ ಇರೋದು. ಅದು ಆ ನಿರ್ಗಮನ, ಈ ಎಕ್ಸಿಟ್ ದಿಢೀರಂತ ರಂಗದಿಂದ ಎಕ್ಸಿಟ್ ಆದ್ನಲ್ಲ, ಅದು ರಂಗಭೂಮಿಗೆ ಒಂದು ದೊಡ್ಡ ಹೊಡೆತ ಅಂತ ಭಾವಿಸ್ತೀನಿ ನಾನು.
ಅದೇ ಸರ್, ಈಗ ಮಗಳ ಮದುವೆಗೆ ಏನೆಲ್ಲ ಪ್ಲಾನ್ ಮಾಡಿದ್ರು, ಯಾವಾಗ ಹಮ್ಮಿಕೊಂಡಿದ್ರು, ನೀವು ಸ್ನೇಹಿತರೆಲ್ಲ ಏನ್ ಐಡಿಯಾ ಕೊಟ್ರಿ?
ನನಗೆ ನಾನು ಅರ್ಧ ಗಂಟೆ ಲೀಜರ್ ತಗೋತೀನಿ, ಅಥವಾ 1 ಅವರ್ ಸಿಗ್ತೀನಿ, ಅಥವಾ ಒಂದು ದಿನ ಮೈಸೂರಿಗೆ ಬಂದ್ಬಿಡು, ಕೂತ್ಕೊಂಡು ಮಾತಾಡೋಣ. ನಾನೇನು ಮಾಡಿದೆ, ಯಾವ ಥರ ಮಾಡಿದೆ ನಿಂಗೆ ಅದನ್ನು ಹೇಳ್ತೀನಿ. ನಾವು ಸಮಾಜದಿಂದ ಹೊರಗಡೆ ನಿಂತ್ಕೊಂಡು ಕೆಲಸ ಮಾಡೋರಲ್ಲ, ಸಮಾಜ ಹೊರಗಡೆ ಹೋಗಿ ಎಲ್ಲ ಮಾಡೋಕ್ಕಾಗಲ್ಲ. ಅದ್ರ ಮಧ್ಯೆನೇ ಬದುಕೊಂಡು ಎಲ್ಲ ಫ್ರೆಂಡ್ಸು ಗೆಳೆಯರು ಎಲ್ಲರ ಜೊತೆ ಜಗಳ ಮಾಡ್ತಾನೆ ಬದುಕಬೇಕು. ರಂಗಭೂಮಿ ಅಂದ್ರೇ ಜಗಳ ಇಲ್ಲದಿದ್ದರೆ ರಂಗಭೂಮಿ ಆಗೋದೇ ಇಲ್ಲ. ಅದು ಇಂಥವ್ರು ಇದ್ದಾಗ ಅಂತ ಹೇಳಿದ್ದೆ. ಅಷ್ಟರಲ್ಲಿ 15 ದಿವಸ ಹೋಗಿಲ್ಲ, ಪಟಕ್ಕಂತ ಹಿಂಗೆ ಹೋಗ್ಬಿಟ್ಟ ಅಂತ ನಂಗೆ ನಂಬಕ್ಕೆ ಆಗ್ತಾ ಇಲ್ಲ. ನಿನ್ನೆ ನನಗೆ ಮಾಧುರಿ ವಿಷಯ ತಿಳಿಸಿದಾಗ ನನಗೆ ಮೆಸೇಜ್ ನನ್ನ ಮಗಳು ಬಂದು ಹೇಳಿದಾಗ ದಿಗ್ಭ್ರಾಂತರಾಗ್ಬಿಟ್ಟಿದ್ರು. ಏ ಇದು ಹೆಂಗಾಯ್ತು ಇದು ಅಂತ. ಈ ಮಟ್ಟಿಗೆ ಒಂದು ದೊಡ್ಡ ದಿಗ್ಭ್ರಮೆ ನನಗಿದು. ಇವತ್ತು ಬಂದಿರೋರಲ್ಲಿ ಗಮನಿಸಿ, 90% ಜನ ಎಲ್ಲ ಅವನನ್ನು ಆಳವಾಗಿ ಪ್ರೀತಿ ಮಾಡೋ ಹೃದಯಗಳೇ. ಎಲ್ಲರ ಜೊತೆನೂ ಜಗಳ ಮಾಡ್ಕೊಂಡಿದ್ದಾನೆ, ಜಗಳ ಇಲ್ಲದೆ ಅವನು ಬದುಕೇ ಇಲ್ಲ. ಆದರೆ ಆ ಜಗಳದ ಜೊತೆಗೆ ಯಾಕೆಲ್ಲ ಗೌರವಿಸ್ತಾ ಇದ್ದು ಅಂದರೆ ಅಷ್ಟು ಶ್ರಮ ಹಾಕ್ತಿದ್ದ, ಅಷ್ಟು ಪ್ರಯೋಗಗಳು ಮಾಡ್ತಾ ಇದ್ದ, ಅಷ್ಟು ಸುತ್ತಾಡ್ತಾ ಇದ್ದ, ಅಷ್ಟು ವಿಚಾರ ತಿಳ್ಕೊಂಡಿದ್ದ. 2 2 hours 3 3 hours Marathi ರಂಗಭೂಮಿ ಬಗ್ಗೆ, ಕನ್ನಡ ರಂಗಭೂಮಿ ಬಗ್ಗೆ ಪ್ರಯೋಗಾತ್ಮಕವಾಗಿ ಹೇಗೆ ಕಟ್ಟಬೇಕು ಮತ್ತು ಆರ್ಥಿಕ ಸ್ಥಿತಿಗಳಲ್ಲಿ ವ್ಯತ್ಯಾಸ ಏನೇನು ಅನ್ನೋದನ್ನ ಚೆನ್ನಾಗಿ ಅನಲೈಸ್ ಮಾಡಬಲ್ಲವನಾಗಿದ್ದ. ಆ ಥರದ್ದೊಂದು ಸೂಕ್ಷ್ಮವಾದ ಗುಣ ಇತ್ತು. ವೆರಿ ಇಂಟೆಲಿಜೆಂಟ್, ವೆರಿ, ಅದ್ರ ಬಗ್ಗೆ ಅನುಮಾನನೇ ಇಲ್ಲ. ಪಕ್ಕ ಸಖತ್ ವ್ಯವಹಾರಸ್ಥ, ಪಕ್ಕ.
ಆದರೆ ಇದೆಲ್ಲ ಇದ್ದಾಗ ಏನಾದ್ರು ಒಂದು ದೌರ್ಬಲ್ಯ ಕೊಡಬೇಕಲ್ಲ, ಆರೋಗ್ಯ ನೋಡ್ಕೊಂಡಿಲ್ಲ, ನೋಡ್ಕೊಳ್ಳೋಕ್ಕಾಗಲ್ಲ.
ಹ್ಮ್ ಹ್ಮ್
ನಮಗೆಲ್ಲ ಅದೊಂದು ಪ್ರಾಬ್ಲಮ್ ಇದೆ.
ಕಲಾವಿದ.
ನಮಗೆ ಕಲಾವಿದರು ದೊಡ್ಡ, ಯಾಕಂದ್ರೆ ಮಧ್ಯರಾತ್ರಿ 3 ಗಂಟೆಗೆ ಯಾವುದೋ ಕಾಡಿನಲ್ಲಿ ನಮಗೆ ಬೇಕಾದ ಮಾತ್ರೆನೋ ದುಡ್ಡೋ ಸಿಗಲಿಲ್ಲ ಅಂದರೆ ಸಿಗಲ್ಲ ಅಷ್ಟೇ.
ಹ್ಮ್
ಅಲ್ಲಿ ಯಾರೋ ಕ್ಯಾರವನ್ ಕೊಟ್ಟು ಮಾತ್ರೆ ಡಬ್ಬ ತಂದಿಟ್ಕೊಟ್ಟು ತಗೋವಂತ ಹೆಂಡತಿ ಕೊಟ್ಟಂಗೆ ಕೊಡಲ್ಲ.
ಹ್ಮ್ ಹ್ಮ್ ಹ್ಮ್
ನಮಗೆಲ್ಲ ಆ ಪ್ರಾಬ್ಲಮ್ಗಳಿದೆ ಕಲಾವಿದರಿಗೆ. ದೊಡ್ಡ ಸಂಬಂಧ ಅಷ್ಟು ದೀರ್ಘವಾಗಿ ಬಂದು ಪಟ್ಟಂತ ಹಿಂಗೆ ಹೋಯ್ತಲ್ಲ ಅಂತ ಒಂದು ಸಣ್ಣ ನೋವಿದೆ.
ಹ್ಮ್ ಹ್ಮ್
ಡಿಸ್ಟರ್ಬ್ ಮಾಡಿದೆ ಈ ಸಾವು ನನಗೆ ಕಳೆದ ಕನ್ನಡ ರಂಗಭೂಮಿನಲ್ಲಿ ಮತ್ತು ಕನ್ನಡ ಜನಮಾನಸದಲ್ಲಿ ನನಗೊಂದು ವಾರದ 15 ದಿವಸದಲ್ಲಿ 4 ಸಾವು. ನನ್ನ ಗೆಳೆಯ ಭಾಳ ಅದ್ಭುತವಾದ ಮನುಷ್ಯ ದಿನೇಶ್ ಮಂಗಳೂರು ಹೋಗ್ಬಿಟ್ಟ.
ಹ್ಮ್
ಅವನಿದ್ದೇನೆ SL ಭೈರಪ್ಪನವರು, ಮಂಡ್ಯದಲ್ಲಿ ಮೈಸೂರಿನಲ್ಲಿ ಅಪ್ಪು ಪ್ರಸಾದ್ ಅಂತ ಒಬ್ಬ ಕ್ಯಾಮ್ರಾಮನ್, ರಂಗಭೂಮಿ ಕ್ಯಾಮ್ರಾಮನ್ ಇದ್ದ, ಅವನು ಹೋಗ್ಬಿಟ್ಟ.
ಹ್ಮ್.
ಇವನು 15 ದಿವಸದಿಂದ ಆಚೆಗೆ ಬರೀ ಸಾವುಗಳ ಮೇಲೆ ಸಾವು ತುಂಬ ಆಗ್ತಾ ಇರೋದ್ರಿಂದ ಒಂಚೂರು ಸ್ವಲ್ಪ ಸುಸ್ತಾಗುತ್ತೆ, ಮನಸ್ಸಿಗೆ ಸುಸ್ತಾಗುತ್ತೆ. ದಾಟಿ ಬಂದಿದ್ವಿ, ಮುಂದೆನೂ ದಾಟಬೇಕಾಗಿದೆ. ಎಲ್ಲದಕ್ಕೂ ರಂಗಭೂಮಿ ಒಂದು ಸಾಕ್ಷಿಯಾಗಿದೆ. ಎಲ್ಲ ರಂಗಕರ್ಮಿಗಳಲ್ಲಿ, ಸಿನಿಮಾದವರಲ್ಲಿ, ಟಿವಿನಲ್ಲಿ ಹೇಳ್ತೀನಿ, ಮನಸ್ಸಿನ ಒತ್ತಡ ಕಮ್ಮಿ ಮಾಡ್ಕೊಳ್ಳಿ, ಒಂಚೂರು ಹುಷಾರಾಗಿರಿ ಅಂತ ನಿಮ್ಗೆ ಹೇಳ್ತಾ ನಾನು ಹಂಗಿರೋ ಪ್ರಯತ್ನ ಮಾಡ್ತೀನಿ ಅಂತ ಹೇಳ್ತೀನಿ ಅಷ್ಟೇ.
Guarantee news, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.